ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಕರ್ನಾಟಕ ರಾಜ್ಯ ಖೋ ಖೋ ಸಂಸ್ಥೆ ಬೆಂಗಳೂರು, ಯಾದಗಿರಿ ಜಿಲ್ಲಾ ಖೋ ಖೋ ಸಂಸ್ಥೆ ಯಾದಗಿರಿ, ಮೌನೇಶ್ವರ ಖೋ ಖೋ ಸಂಸ್ಥೆ ದೇವರಗೋನಾಲ, ತಾಲೂಕು ಸುರಪುರ, ಜಿಲ್ಲಾ ಯಾದಗಿರಿ ಇವರ ಸಂಯುಕ್ತಾಶ್ರಯದಲ್ಲಿ ಕರ್ನಾಟಕ ರಾಜ್ಯ ಮಟ್ಟದ ಸಬ್ ಜೂನಿಯರ್ ಬಾಲಕ ಬಾಲಕಿಯರ ತರಬೇತಿ ಶಿಬಿರದ ಸಮಾರೋಪ ಸಮಾರಂಭ. ಅಧ್ಯಕ್ಷತೆ ಶ್ರೀ ಭೀಮಣ್ಣ ದೇವಳಗುಡ್ಡ, ಮುಖ್ಯ ಅತಿಥಿಗಳು ಶ್ರೀ ವೆಂಕಟೇಶ್ ಬೇಟ್ಗಾರ್, ಶ್ರೀ ಚಂದ್ರಶೇಖರ್ ವೈದ್ಯ, ದೈಹಿಕ ಶಿಕ್ಷಣ ಉಪನ್ಯಾಸಕರು ಯಾದಗಿರಿ, ಶೇಖಪ್ಪ ಉಪನ್ಯಾಸಕರು, ಚರಬಸವೇಶ್ವರ ಪದವಿ ಪೂರ್ವ ಕಾಲೇಜು ಶಹಾಪುರ, ಮೋನಯ್ಯ ಬಸವಂತಪುರ ಪ್ರಾಂಶುಪಾಲರು ಸುರಪುರ, ನಿಂಗಣ್ಣ ಬಸವಂತಪುರ ಶಿಕ್ಷಕರು, ಶರಣಬಸವ ಶಿಕ್ಷಕರು, ರಘು ಬಡಗೇರ್ ಸರ್ ಮತ್ತು ತರಬೇತಿದಾರರಾದ ಶ್ರೀಮತಿ ನಂದಿನಿ ಮೇಡಂ ಹರಪನಹಳ್ಳಿ ಗ್ರಾಮದ ನಾಗರಿಕರು, ಕ್ರೀಡಾಪಟುಗಳು ಹಾಜರಿದ್ದರು.
ಶ್ರೀ ಜಗದ್ಗುರು ಮೌನೇಶ್ವರ ಮಹಾರಾಜ್ ಕಿ ಶ್ರೀ ಮೌನೇಶ್ವರ ಖೋ ಖೋ ಕ್ಲಬ್ಗೆ. ಇಂದು ನಮ್ಮ ಗ್ರಾಮದಲ್ಲಿ ಸುಮಾರು 10 ದಿನಗಳ ನಿರಂತರವಾಗಿ ಈ ಒಂದು ಶಿಬಿರವನ್ನು ಹಮ್ಮಿಕೊಂಡಿರ್ತಕ್ಕಂಥ ಮೌನೇಶ್ವರ ಶ್ರೀ ಖೋ ಖೋ ಕ್ಲಬ್ ಅವರಿಗೆ ನಾನು ಮೊದಲನೇದಾಗಿ ತಮ್ಮೆಲ್ಲರ ವತಿಯಿಂದ ಒಂದು ಜೋರಾದ ಚಪ್ಪಾಳೆಯನ್ನು. ಹಾಗೆ ಈ ವೇದಿಕೆ ಮೇಲೆ ಆಗಿರ್ತಕ್ಕಂಥ ಎಲ್ಲ ನನ್ನ ಸಹೋದರರೇ, ಹಿರಿಯರೇ ಮತ್ತು ಮಕ್ಕಳೇ ಮತ್ತು ಕ್ರೀಡಾಪಟುಗಳೇ, ಬಂಧುಗಳೇ, ನಮ್ಮ ಗ್ರಾಮ ಬಹಳ ವಿಶೇಷವಾದ ಗ್ರಾಮ. ಈ ಗ್ರಾಮದಲ್ಲಿ ನೀವು ತರಬೇತಿ ಪಡೆದುಕೊಂಡಿರ್ಬೇಕಾದ್ರೆ ನೀವು ಪುಣ್ಯ ಮಾಡಿರ್ಬೇಕು. ಯಾಕಂದ್ರೆ ಈ ನೆಲದಲ್ಲಿ, ಈ ಮಣ್ಣಿನಲ್ಲಿ ಅಷ್ಟೊಂದು ಶಕ್ತಿ ಇದೆ. ಈ ನೆಲದಲ್ಲಿ ತಾವು ತರಬೇತಿ ಹೊಂದಿ ಮುಂದೆ ನಡೆಯುವ ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ತಾವೆಲ್ಲ ಒಳ್ಳೆ ಪ್ರತಿಭಾವಂತ ಕ್ರೀಡಾಪಟುಗಳಾಗಿ ಹೊರಹೊಮ್ಮಲಿ ಅಂತ ಭಗವಂತನಲ್ಲಿ ಬೇಡಿಕೊಳ್ಳುತ್ತಾ, ಈ ಗ್ರಾಮದಲ್ಲಿ ಅನೇಕ ಒಳ್ಳೊಳ್ಳೆ ಕಾರ್ಯಗಳು ನಡೀತವೆ, ಟೀಕೆ ಟಿಪ್ಪಣಿಗಳು ಬರ್ತವೆ. ಅವಕ್ಕೆ ಯಾವುದನ್ನು ಜಗ್ಗದೆ ತಾವು ಒಳ್ಳೆಯ ಒಂದು ಪ್ರಾಮಾಣಿಕವಾಗಿ ಕೆಲವೇ ದಿನದಲ್ಲಿ ಮೌನೇಶ್ವರ ಖೋ ಖೋ ಕ್ಲಬ್ ಅನ್ನು ಕಟ್ಟಿ ಈ ಒಂದು ರಾಜ್ಯ ಅಂತಾರಾಜ್ಯದಲ್ಲಿ ಒಳ್ಳೆಯ ಹೆಸರು ಪಡೆದು, ಈ ಒಂದೇ ಏಟಿಗೆ ಎರಡು ಹಕ್ಕಿ ಅಂತಾರಲ್ಲ, ಬೇಟೆಗಾರ ಬೇಟೆಗೆ ಹೋದಾಗ ಒಂದೇ ಒಂದು ಮೊಲ ಒಂದು ಬೇಟೆ ಆಡಿದ್ರೆ ಸಾಕು ಅನ್ನುವ ಹಾಗೆ ಎರಡು ಕೆಲಸಗಳನ್ನು ಮಾಡಿಕೊಂಡ್ರಿ, ಎರಡಲ್ಲ ಮೂರು ಕೆಲಸಗಳನ್ನು ಮಾಡಿಕೊಂಡ್ರಿ. ಮೊನ್ನೆ ಮೈಸೂರಿಗೆ ಹೋಗ್ಬೇಕಾದ ಹುಡುಗರಿಗೆ ಒಳ್ಳೆಯ ಒಂದು ವಿಜೃಂಭಣೆಯಿಂದ ಒಂದು ಸನ್ಮಾನವನ್ನು ಮಾಡಿದ್ದೀರಿ. ಹಾಗೆ ತೀರ್ಪುಗಾರರ ಒಂದು ಪರೀಕ್ಷೆಯನ್ನು ನೆರವೇರಿಸಿದ್ದೀರಿ. ಮತ್ತು 10 ದಿನಗಳವರೆಗೆ ಆಗಲೇ ನಾನು ಕೇಳ್ಕೊಂಡೆ ಅಲ್ಲಿ ಮೇಡಮ್ ಅವರು, ಮಕ್ಕಳಿಗೆ ನಾವು ಒಂದು ಮಕ್ಕಳು ಏನಾದರೂ ಬಯಸಿದ್ರೆ ಎಲ್ಲರಿಗೂ ತಂದು ಕೊಟ್ಟರು. ಒಬ್ರು ಸೀತಾಫಲ ಹಣ್ಣು ಕೊಟ್ಟದ್ದು ನೋಡಿದೆ, ಒಬ್ರು ಸೇಬು ಹಣ್ಣು ತಂದು ಕೊಟ್ಟದ್ದು ನೋಡಿದೆ, ಒಬ್ರು ಹಾಲು ಕೊಟ್ಟರು, ಒಬ್ರು ತತ್ತಿ ಕೊಟ್ಟರು. ಮಕ್ಕಳಿಗೆ ಏನು ಬೇಕು, ದೈಹಿಕವಾಗಿ ಏನು ಬೇಕು ಅವ್ರು ಕೇಳಾರ ಬಿಟ್ರೆ ಗೊತ್ತಿಲ್ಲ, ನಾ ಮುಂದೆ ನೀವು ಮುಂದೆ ಸಹಾಯ ಮಾಡಿದವರು ಇದ್ದಾರೆ.
ಮತ್ತು ಇದನ್ನು ನೋಡಿದವರಿದ್ದಾರೆ ಮತ್ತು ದೂರದಿಂದ ಕೊಟ್ಟವರು ಇರ್ಬೋದು, ಕೊಡದವರು ಇರ್ಬೋದು. ಪ್ರತ್ಯಕ್ಷ ಪರೋಕ್ಷವಾಗಿ ನಮ್ಮೂರಿನ ಹೆಸರು ಬರಲಿ, ನಮ್ಮೂರಿನ ಸಂಸ್ಥೆಗೆ ಹೆಸರು ಬರಲಿ, ನಮ್ಮ ಮಕ್ಕಳಿಗೆ ಹೆಸರು ಬರಲಿ, ನಮ್ಮ ಗ್ರಾಮಕ್ಕೆ ಹೆಸರು ಬರಲಿ ಅಂತೇಳಿ ನಮ್ಮ ಗ್ರಾಮದ ಎಲ್ಲ ಮುಖಂಡರು ಯಾವುದೇ ಕಾರ್ಯಕ್ರಮಕ್ಕೂ ಚಾಚು ತಪ್ಪದೆ ತಮ್ಮ ಬೆನ್ನಿಂದ ಇರ್ತೀವಿ. ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ರಿ. ಯಾಕಂದ್ರೆ ನಮ್ಮ ಕೈ ಬೆರಳೇ ಒಂದೇ ಸಮನಿಲ್ಲ. ನಮ್ಮಲ್ಲಿರ್ತಕ್ಕಂಥ ಮನಸ್ಸುಗಳು ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು. ಅವಕ್ಕೆ ಯಾವುದನ್ನು ಲೆಕ್ಕಿಸದೆ ನೀವೇನು ಗುರಿ ಇಟ್ಟರಿ, ಏನೇನು ಮಾಡ್ಬೇಕಂತ ಕಾರ್ಯಕ್ರಮ, ಅವನ್ನು ಆ ಗುರಿ ನೆರವೇರುವವರೆಗೆ ತಾವು ಗುರಿಯಿಂದ ಬೆನ್ನತ್ತಿ ತಾವು ಕೆಲಸ ಮಾಡ್ರಿ. ಯಾವುದೇ ಟೀಕೆ ಟಿಪ್ಪಣಿಗಳಿಗೆ ತಲೆಬಾಗದೆ ಒಳ್ಳೆಯ ಹೆಸರು ತಮ್ಮನ್ನಿ. ಕೈ ಘಟನೆಯನ್ನು ಮರೆತು ಸಿಹಿ ಘಟನೆ ನಿಮ್ಮ ಜೊತೆ ಇರಲಿ. ಮುದ್ದು ಮಕ್ಕಳಿಗೆ ಒಳ್ಳೆಯದಾಗಲಿ. ಇಲ್ಲಿರ್ತಕ್ಕಂಥ ಶಿಕ್ಷಕರು ನಮ್ಮೂರಲ್ಲಿ ಅನೇಕ ದಾನಿಗಳಿದ್ದಾರೆ ಮತ್ತು ಒಳ್ಳೆ ಹೆಲ್ಪ್ ಮಾಡೋರಿದ್ದಾರೆ, ಬಹಳಷ್ಟು ಒಳ್ಳೆಯ ಮನಸ್ಸುಳ್ಳವರಿದ್ದಾರೆ. ಅವರೆಲ್ಲರನ್ನು ತೆಗೆದುಕೊಂಡು ಅವರೆಲ್ಲರಿಗೂ ಒಳ್ಳೆಯದಾಗಲಿ. ಇಲ್ಲಿ ತರಬೇತಿಯಲ್ಲಿ ಭಾಗವಹಿಸಿದಂತ ಮಕ್ಕಳಿಗೆ ಒಳ್ಳೆಯದಾಗಲಿ, ತಮ್ಮೆಲ್ಲರಿಗೂ ಒಳ್ಳೆಯ ಹೆಸರು ಬರಲಿ ಅಂತ ಹೇಳ್ತಾ ಈ ಒಂದು ಶುಭ ಸಂಜೆಯಲ್ಲಿ ಕರೆಸಿ ನಮಗೆ ಮಾತನಾಡಲು ಅನುವು ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತು.
ಅಂತ ಇಲ್ಲಿಗೆ ಬಂದ ಮೇಲೆ ಗೊತ್ತಾಯ್ತು ನಮಗೆ. ಸ್ಟೇಟ್ ಲೆವೆಲ್ ಕ್ಯಾಂಪ್ ಮಾಡಿದಾರೆ ಅನ್ನೋದಕ್ಕೆ ನಿಜವಾಗ್ಲೂ ಇಷ್ಟು ಜನ ಸಾಕ್ಷಿ ಇದ್ದಾರೆ. ನನಗೆ ತುಂಬಾ ಖುಷಿ ಆಯ್ತು. ನಾವೀಗ ಕ್ಯಾಂಪ್ ಮಾಡ್ತಾ ಇದ್ದೇವೆ ಸಿಟಿಯಲ್ಲಿ, ಬಟ್ ಅಷ್ಟು ಸಪೋರ್ಟ್ ಸಿಗಲ್ಲ. ಬಟ್ ನಾವು ಕ್ಲಬ್ಬರೇ ಮಾಡ್ತಾ ಇದ್ದೇವೆ. ಏನೋ ನಮಗೆ ಅಂತ ಗೊತ್ತಿದ್ರೆ ಒಂದು 10-50 ಜನ ಅಷ್ಟೇ ಪರಿಚಯ ಇರ್ಬೋದು. ಬಟ್ ಇಲ್ಲಿ ಹಂಗಲ್ಲ, ಇಡೀ ಊರ್ ಸಪೋರ್ಟ್ ಮಾಡ್ತಿದೆ, ಇಡೀ ತಾಲೂಕ್ ಸಪೋರ್ಟ್ ಮಾಡ್ತಿದೆ, ಇಡೀ ಡಿಸ್ಟಿಕ್ ಸಪೋರ್ಟ್ ಮಾಡ್ತಿದೆ ಅಂದ್ರೆ ನನಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಇವತ್ತು ನಾನು ನಾಳೆ ಹೋಗಲ್ಲಿ ಹೇಳ್ತೀನಿ, ಎಲ್ಲಿ ನಮ್ಮ ಸ್ಕೂಲ್, ನಮ್ಮ ಕ್ಲಬ್ಬಲ್ಲಿ ಹೇಳ್ತೀನಿ. ಯಾವ ರೀತಿ ನೋಡ್ಕೊಂಡ್ರು, ಅಲ್ಲಿ ಯಾವ ರೀತಿ ಸಪೋರ್ಟ್ ಸಿಕ್ತು ಅಂದ್ರೆ ನನ್ಗೆ ನಿಜವಾಗ್ಲೂ ಸೀನಿಯರ್ಸ್ ಆಗ್ಲಿ, ಇಲ್ಲಿ ಸರ್ಸ್ ಆಗ್ಲಿ, ಅವ್ರು ಯಾವ್ದು ಏನು ಮಕ್ಕಳಿಗೆ ಹೇಳ್ತಿರ್ಲಿಲ್ಲ, ಸೀನಿಯರ್ಸ್ ಹೇಳ್ತಾ ಇರ್ಲಿಲ್ಲ. ಅವ್ರ ಟೈಮಿಗೆ ಅವ್ರು ಬರ್ತಿದ್ರು, ಅವ್ರ ಕೆಲಸ ಮಾಡ್ತಿದ್ರು. ನಿಜವಾಗ್ಲೂ ಒಂದ್ ಯಾರ ಒಂದು ನಾನು 3 ದಿನ ಅಲ್ಲ, ಒಂದು 10 ದಿನ ನೋಡ್ತಾ ಇದೀನಿ ಆ ಮಕ್ಕಳು.
ಈ ಒಂದು ಸಂಸ್ಥೆಯ ವತಿಯಿಂದ ದೇಶದ ಮಟ್ಟದಲ್ಲಿ ಈಗಾಗಲೇ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಗೊತ್ತಿರ್ಬೋದು, ಈಗ ಖೋ ಖೋ, ಪ್ರೋ ಖೋ ಖೋ ಅಲ್ಲಿ ಕೂಡ ನಮ್ಮ ಊರಿನಿಂದ ಬೇರೆ ಬೇರೆ ಪ್ರತಿಭೆಗಳು ಕೂಡ ಆಯ್ಕೆಯಾಗಿದ್ದಾರೆ. ಅದಕ್ಕೆಲ್ಲ ಕಾರಣೀಭೂತರಾಗಿರುವಂಥವ್ರು ನಮ್ಮ ಒಂದು ಖೋ ಖೋ ಸಂಸ್ಥೆ. ಆ ಒಂದು ಖೋ ಖೋ ಸಂಸ್ಥೆಯನ್ನ ಹುಟ್ಟಾಕಿದವರು ನಮ್ಮ ಭೀಮರಾಜ್ ಸರ್ ಮತ್ತು ನಮ್ಮ ದೇವಲಗುಡ್ಡ ಭೀಮಣ್ಣ ಅವರು. ಇವರಿಗೂ ಕೂಡ ನಾನು ಈ ಶುಭ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ರಾಜ್ಯ ಹಂತದಲ್ಲಿ ಮೊನ್ನೆ ನಾವು ಇಲ್ಲಿ ಖೋ ಖೋ ನಡೆದುವಂತ ಸಂದರ್ಭದಲ್ಲಿ ಶಿಬಿರದ ಬಗ್ಗೆ ಬೆಂಗಳೂರಿನ ಪತ್ರಿಕೆಯನ್ನು ವರದಿ ಮಾಡಿದಾಗ ನಮಗೂ ಗೋನಾಳ್ ಭೀಮಪ್ಪ ಸರ್ ಅವರು ಕರೆ ಮಾಡಿದ್ರು. ನನಗೆ ಬಹಳ ಖುಷಿ ಅನಿಸ್ತದೆ ಈ ಸಂದರ್ಭದಲ್ಲಿ. ಇಡೀ ಕೆಪಿಸಿಯ ಅಧ್ಯಕ್ಷರಾಗಿರುವಂತಹ ಗೋನಾಳ್ ಭೀಮಪ್ಪ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಅವರು ಈ ಕ್ರೀಡೆಯ ಬಗ್ಗೆ ಅಲ್ಲಿ ರಾಜ್ಯ ಹಂತದಲ್ಲಿಯೂ ಕೂಡ ಚರ್ಚೆಯನ್ನ ಮಾಡಿದಾಗ ಅದನ್ನ ನಮ್ಮ ಗಮನಕ್ಕೆ ತಂದ್ರು. ಹೌದು ಸರ್, ಈಗ ಈಗ ನಡಿ.
ನಾವು ನಮ್ಮೂರಿಗೆ ಅಷ್ಟೇ ಆಟದ ಮಕ್ಕಳನ್ನು ಗಳಿಸದೆ ಇಡೀ ಏನಂತಂದ್ರೆ ಬೇರೆ ಬೇರೆ ರಾಜ್ಯಗಳಿಂದ ಕರೆಸಿ ಇಲ್ಲಿ ತರಬೇತಿಯನ್ನು ಮಾಡಿ ಇಡೀ ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ತರಬೇತಿಯನ್ನು ಕೊಡಿಸುವುದೇನದಲ್ಲ, ಅತಿ ಸಂತಸದ ಕ್ಷಣ ಅಂತೇಳಿ ಇಲ್ಲಿ ಹೇಳ್ಬೋದು. ಅಷ್ಟೇ ಅಲ್ಲ, ಈಗಾಗಲೇ ಅಣ್ಣನವರು ಅಂದಂಗೆ ಎಷ್ಟೋ ಟೀಕೆ ಟಿಪ್ಪಣಿ ಬಂದಿರ್ಬೋದು. ನನ್ನೆದುರು ಎಷ್ಟೆಲ್ಲ ಆಡಿದರು ಕೂಡ ಅದರಲ್ಲಿ ಇರ್ತಕ್ಕಂಥ ಮುಂದಾಳತ್ವ ಇದ್ದವ್ರಿಗೆ ಎಲ್ಲ ತವ್ರಿಗೆ ಸಹಜ. ಆದರೂ ಅದನ್ನು ಏನಂತಂದ್ರೆ ಕೈಯಲ್ಲಿ.
ನಮ್ಮ ಕರ್ನಾಟಕ ರಾಜ್ಯ ಖೋ ಖೋ ಸಂಸ್ಥೆ ಉಪಾಧ್ಯಕ್ಷರು ಹಾಗೂ ಯಾದಗಿರಿ ಜಿಲ್ಲಾ ಖೋ ಖೋ.
ನನಗೆ ಅನೇಕ ಆಟಗಳ ಖೋ ಖೋದಲ್ಲಿ ನಂದು ಕೂಡ ಗೇಮ್ ಖೋ ಖೋ. ನಾನು ಸ್ಪೋರ್ಟ್ಸ್ ಮ್ಯಾನ್ ಆಗಬೇಕಂತ ಆಗಲಿಲ್ಲ, ಆದರೆ ಚಾಲೆಂಜ್ ತೊಗೊಂಡು ದೈಹಿಕ ಶಿಕ್ಷಕನಾಗಿ ಆಗಿದ್ದೇನೆ. ಮಕ್ಕಳಿಗೆ ಕಲಿಸ್ತಾ ಇದ್ದೇನೆ. ತಂದೆ ತಾಯಿಗಳಿಗೆ ಗೌರವವನ್ನು ಕೊಡಿ, ಗುರುಗಳಿಗೆ ಗೌರವವನ್ನು ಕೊಡಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಆಟವನ್ನು ಪ್ರೀತಿಸಿ, ಶಿಸ್ತನ್ನು ಕಲೀರಿ. ಇರ್ತಕ್ಕಂಥ ಎದುರಾಳಿ ಟೀಮನ್ನು ಅಲಕ್ಷ್ಯ ಮಾಡಬೇಡಿ. ಎಷ್ಟೇ ಸ್ಟೇಟ್ ಆಗಿರ್ಬೋದು, ನ್ಯಾಷನಲ್.
ಮೊಟ್ಟೆ, ಬಾಳೆಹಣ್ಣು ಎಲ್ಲ ಕೊಡ್ತಾಯಿದ್ರು. ಗ್ರೌಂಡ್ ಎಲ್ಲ ತುಂಬ ಚೆನ್ನಾಗಿತ್ತು. ಕೋಚಸ್ಗಳು ತುಂಬ ಚೆನ್ನಾಗಿದ್ರು. ಅಣ್ಣಂದಿರೆಲ್ಲ ನಾವಿನ್ನ ಚಿಕ್ಕವರು ಅಂತ ನಮ್ಮನ್ನ ನೋಡ್ಕೊಳಕ್ಕೆ ನಮ್ಮ ಜೊತೆನೇ ಇಲ್ಲೆಲ್ಲ ಮಾಡ್ಕೊತಾ ಇದ್ರು. ಎಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ರು. ಸೀನಿಯರ್ಸ್ ಎಲ್ಲ ಇದು ಮಾತಿಂದು ಎಲ್ಲ ಮಾಡ್ತಾಯಿದ್ರು. ಕ್ಯಾಂಪ್ ತುಂಬ ಚೆನ್ನಾಗಿತ್ತು. ಎಲ್ಲರಿಗೂ ಧನ್ಯವಾದಗಳು.